ಎಲ್ಲ ಶ್ರದ್ಧೆಯ ಆಸ್ತಕ್ಯ ಬಂಧುಗಳೇ, ಕೊನೆಯದಾಗಿ ವಿನೋದಕ್ಕಾಗಿ ಒಂದೆರಡು ಕಥೆಗಳನ್ನು ಹೇಳಿ ಸಮಾಪ್ತಿ ಮಾಡ್ತೇನೆ. ಒಂದು ವಿಮಾನ ಬಂತಂತೆ, ವಿಮಾನ ವಿಶೇಷವಾದದ್ದು. ಈ ವಿಮಾನಕ್ಕೆ ಈ ಊರಿನಿಂದ ಯಾರಾದರೂ ಸ್ವರ್ಗಕ್ಕೆ ಬರೋರಿದ್ರೆ ಇವತ್ತು ಕರ್ಕೊಂಡು ಹೋಗಿ ಬರ್ತೇವೆ. ಸ್ವರ್ಗ ಯಾರಿಗೂ ಬೇಡ, ಎಲ್ಲರೂ ಹೊರಟದ್ದೇ ಹೊರಟದ್ದು, ಚಾವಿ ಹಾಕಿದ್ದು ಹೋದದ್ದು ಹೋದದ್ದು. ತುದೀ ಮನೆಯವನಿಗೆ ಬರ್ಲಿಕ್ಕೆ ತಡ ಆಯ್ತು. ಹೆಂಡತಿ ಎರಡು ಮಕ್ಕಳಿಗೆಲ್ಲ ತಯಾರು ಮಾಡ್ಕೊಂಡು ಬರಬೇಕಲ್ಲ. ಬರುವಷ್ಟರಲ್ಲಿ ವಿಮಾನ ಎಲ್ಲ ಫುಲ್ ಬಾಗ್ಲಲ್ಲೆಲ್ಲ ನಿಂತಿದ್ರು. ಇದು ಬಿಟ್ಟರೆ ಬೇರೆ ವಿಮಾನ ಇಲ್ಲ, ನಾನು ಬರೋವನೇ, ಏನು ಮಾಡ್ತೇನೆ, ರಕ್ಕೆಗಾದ್ರೂ ಜೋತ್ಕೊಳ್ತೇನೆ ಅಂತಂದ. ಪಾಪ ಆಯ್ತು ಅಂತ ಹೇಳಿದ್ರು. ಈ ಯಜಮಾನ ರಕ್ಕೆಗೆ ಜೋತ್ಕೊಂಡ, ಅವನ ಕಾಲಿಗೆ ಹೆಂಡತಿ, ಅವ್ರ ಕಾಲಿಗೆ ಹಿರಿ ಮಗ, ಅವನ ಕಾಲಿಗೆ ಕಿರಿ ಮಗ, ಹೀಗೆ ಜೋತ್ಕೊಂಡ್ರು. ವಿಮಾನ ಬಿಟ್ಟು ವಿಮಾನ ಸ್ವಲ್ಪ ದೂರ ಹೋಗುವಾಗ ಇವಳಿಗೆ ಮನೆ ಚಿಂತೆ ಪ್ರಾರಂಭ. ಹೆಂಡತಿ, ರೀ ಗೇಟಿಗೆ ಚಾವಿ ಹಾಕಾಗಿದೆಯೋ ಇಲ್ಲಿ, ಹೋಗುದು ಸ್ವರ್ಗಕ್ಕೆ ಲೆಕ್ಕ ಹಾಕಿ. ಇವ್ರು ಮನೆ ಚಿಂತೆ ಆಗಿದ ಕಡೆ. ಇನ್ನೊಂದು ಸ್ವಲ್ಪ ಹೋದ್ಮೇಲೆ ನಮ್ಮ ಕಪ ಕಪಾಟಿಗೆ ಚಾವಿ ಹಾಕಾಗಿದೆಯಾ ಇಲ್ವೋ? ಆಗಿದೆ. ಅಲ್ಲ, ಚಿನ್ನ ಒಡವೆ ಎಲ್ಲ ಅದ್ರಲ್ಲಿ ಉಂಟು, ಏನಿದ್ರೇನೆ ಸ್ವರ್ಗಕ್ಕೆ ಹೋಗ್ತಾ ಇಲ್ವೇನೆ, ಆದ್ರೂ ಒಂದು ಬಾರಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ಬಡದಾಟ ಇವಳು. ಕಾಟ ತಡೀಲಿಕ್ಕೆ ಆಗುದಿಲ್ಲ ಅಂತ ಕಿಸಿಯಲ್ಲಿದೋ ನೋಡ್ಲಿಕ್ಕೆ ಕೈ ಬಿಟ್ಟ. ಏನಾಯ್ತು? ಇವರು ಹೊರಟವರೆಲ್ಲ ಸ್ವರ್ಗಕ್ಕೆ ಹೋಗೋರಾಗಿದ್ರು. ಈ ಯಜಮಾನ ಹೆಂಡತಿ ಮಾತು ಕೇಳ್ಕೊಂಡು ಕೈ ಬಿಟ್ಟ, ಎಲ್ಲರೂ ಪ್ರಪಾತಕ್ಕೆ ಬಿದ್ರು. ಯಜಮಾನ ಗಟ್ಟಿ ಇರಬೇಕು, ಧರ್ಮಾತ್ಮ ಇರಬೇಕು, ಯಾರ ಮಾತು ಎಷ್ಟು ಕೇಳಬೇಕು ಅಂತ ನೋಡಬೇಕು. ಯಜಮಾನ್ರು ಸಜ್ಜನರಾದರೆ ಮನೆ ಬೀಳುವುದಿಲ್ಲ, ಯಾರ್ಯಾರ್ದೋ ಮಾತು ಕೇಳುವ ಅಂತ ಆದ್ರೆ ಹೀಗಾಗ್ತದೆ ಅಂತ. ಹಾಗಾಗಿ ಸರಿಯಾದದ್ದನ್ನು ಕೇಳ್ತಾ ಧರ್ಮ ಮಾರ್ಗದಲ್ಲಿ ಸಾಗಬೇಕು. ಇನ್ನು ನಮ್ಮ ಜೀವನದಲ್ಲಿ ಏನಾಗಬೇಕು ಅದು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ ಅಂತ. ಯಮರಾಜ ಒಂದು ದಿವಸ ಉದ್ದು ಲೀಸ್ಟ್ ಹಿಡ್ಕೊಂಡು ಬಂದ, ಇಪ್ಪತ್ತು ಇಪ್ಪತ್ತೈದು ಜನರ ಲೀಸ್ಟ್ ಇವತ್ತು ಹೋಗೋರು. ಒಂದನೇ ನಂಬರ್ ಮನೆಗೆ ಬರುವಾಗ ಅವನೇನೋ ಮನೆಗೆ ಕೆಲಸ ಮಾಡ್ತಾ ಇದ್ದ. ಯಮ ಬಂದ ಅಂತ ಒಂದ್ ಬಾರಿ ಅವನಿಗೇನೋ ತಲೆ ಬಿಸಿ ಹೋಗ್ಲಿಕ್ಕಾಯ್ತು ಅಂದ. ಸ್ವಲ್ಪ ತಡೀರಿ, ಈ ಮನೆ ಒಂದ್ ಸ್ವಲ್ಪ ಮುಗಿಸ್ಕೊಳ್ತೇನೆ, ಇಲ್ಲ ಅವಕಾಶ ಇಲ್ಲ ಹೋಗಬೇಕು ಅಂದ ಯಮ. ಆದ್ರೆ ಒಂದು ಒಂದು ಯೋಚನೆ ಮಾಡಿದ್ರೆ ಒಂದು ಹತ್ತು ನಿಮಿಷ ಆದ್ರೂ ಇರ್ಲಿಕ್ಕೆ ಆಗ್ತದಲ್ಲ ಅಂತ ಹೇಳಿ, ನಮ್ಮ ಮನೆಗೆ ಯಾರೇ ಬಂದ್ರು ನಾವು ಹೀಗೆ ಕಳಿಸೋದಿಲ್ಲ, ನೀವು ಸ್ವಲ್ಪ ಕೂತ್ಕೊಳ್ಳಿ, ಏನಾದ್ರೂ ಒಂದಿಷ್ಟು ತಗೊಳ್ಬೇಕು, ಪಾನೀಯ ತಗೊಳ್ಬೇಕು ಅಂತಂದ. ಇವು ಇಷ್ಟೆಲ್ಲ ಹೇಳ್ತಾನೆ ಅಂತ ಯಮರಾಜ ಕೂತ್ಕೊಂಡ. ಇವು ಒಳ್ಳೆ ಶರಬತ್ ಮಾಡದ, ಇವು ದಿವಸ ನುಂಗುವ ನಿದ್ರೆ ಗುಳಿಗೆನ ಒಂದು ಹತ್ತು ಹಾಕದ, ಯಮರಾಜನಿಗೆ ತಂದು ಕೊಟ್ಟ. ಯಮರಾಜರು ಯಾವಾಗ್ಲೂ ಕುಡಿಯಿಲ್ಲ, ಬಹಳ ಒಳ್ಳೇದಾಯ್ತು ಅಂತ ಹೇಳಿ ಕುಡೀತು ಕುಡೀತಾನೆ ಅವ್ರಿಗೆ ನಿದ್ದೆ, ಆನಂದದ ನಿದ್ದೆ ಮಾಡಿದ್ರು. ಇವನಿಗೆ ಸಂತೋಷ. ಆ ಲೀಸ್ಟ್ ತೆಗೆದ, ಯಮರಾಜರಿಗೆ ಏನಾದ್ರೂ ಮಾಡಬೇಕು ಅಂತೇಳಿ ಆ ಲೀಸ್ಟ್ನಲ್ಲಿ ಮೇಲಿತ್ತಲ್ಲ ಇವನ ಹೆಸರು ತೆಗೆದು ಕೆಳಗೆ ಬರ್ಕೊಂಡು, ಅಷ್ಟೊತ್ತಾದ್ರೂ ಉಳಿಲಿಕ್ಕೆ ಆಗ್ತದಲ್ಲ ಅಂತೇಳಿ ಕೆಳಗೆ ಬರ್ದು ಮತ್ತೆ ಅವ್ರ ಸೊಂಟಕ್ಕೆ ಸಿಕ್ಕ ಹಾಕೊಂಡು ಒಳಗೆ ಕೂತು ಒಂದು ಗಂಟೆ ಬಿಟ್ಟು ಎಚ್ಚರ ಆಯ್ತು. ಯಮರಾಜರಿಗೆ ಬಹಳ ಸಂತೋಷ. ಏನಪ್ಪಾ ಇಲ್ಲಿ ಬಾ ಅಂತ ಕರೆದ್ರು. ಬಂದ, ಇಷ್ಟು ನಾ ಆನಂದ ಪಡದದ್ದೇ ಇಲ್ಲ, ನನ್ನ ಕಂಡ್ರೆ ಎಲ್ಲರೂ ಎದೆ ಹೊಡ್ಕೊಂಡು ಸಾಯುವವರೇ, ಆದ್ರೆ ನೀನು ಇಷ್ಟು ಸತ್ಕಾರ ಮಾಡಿದ್ದೀಯಲ್ಲ, ನಿನಗೇನಾದ್ರೂ ಒಂದು ಮಾಡ್ಬೇಕು, ಕೊಡ್ಬೇಕು, ಆಯುಷ್ಯ ಅಂತ ಪೂರ್ತಿ ಕೊಡ್ಲಿಕ್ಕೆ ಆಗುದಿಲ್ಲ, ಒಂದು ಏನಾದ್ರೂ ಕೊಡಬೇಕು ಅಂತ ಯೋಚನೆ ಅಂತ. ಏನು ಮಾಡ್ತೀರಿ? ಆವಾಗ.
ಅಂದ, ನಾನೀಗ ಒಂದು ನಿರ್ಣಯ ಮಾಡಿದ್ದೇನೆ, ಈಗ ನಾನು ಮೇಲಿನ ಹೆಸರಿಗೆ ಬಂದಿದ್ನಲ್ಲ, ಇಲ್ಲಿ ಬೇಡ, ಕೆಳಗಿನಿಂದ ಬರುವುದು ಅಂತ ಮಾಡಿದ್ದೇನೆ ಅಂತ. ಏನ್ ಮಾಡೋದು ಹಾಗಾಗಿ? ಈ ಇವ ತಕೊಂಡೋಗಿ ಮ್ಯಾಲಿದ್ದದ್ದನ್ನು ಕೆಳಗೆ ಬರೆದವ ಇವನೇ. ಈಗ ಯಮರಾಜ ಹೇಳುವುದು ಇದನ್ನೇ, ಏನ್ ಹಣೆ ಬರಹ ಇದೆಯೋ ತಿದ್ದುವುದು ನಮ್ಮ ಕೈಯಲ್ಲಿಲ್ಲ, ಭಗವಂತನ ಇಚ್ಛೆ ಹೇಗೋ ಹಾಗೇ ಆಗ್ತದೆ. ಹಾಗಾಗಿ ಕೀರ್ತನೆಗೆ ಇಷ್ಟೆಲ್ಲ ಜನ ನೀವು ಕೂತಿದ್ದೀರಿ. ಒಂದು ಕೀರ್ತನೆ ನಡೆದಾಗ ನಡೆಯುವಾಗ ನಾಲ್ಕೈದು ನೂರು ಜನ ಇದ್ರಂತೆ. ಮೂರ್ನಾಲ್ಕು ತಾಸು ಕೀರ್ತನೆ ಆಯ್ತು. ಕಣ್ಣು ತೆಗೆದು ನೋಡಿದ್ರೆ ಒಬ್ಬ ಇದ್ದ. ದಾಸರು ಹೇಳಿದ್ರು, ನನಗೆ ಎಷ್ಟು ಜನ ಇದ್ದಾರೆ ಅಂತ ಮುಖ್ಯ ಅಲ್ಲ, ನೀನು ಒಬ್ಬನಾದ್ರೂ ಇದೆಯಲ್ಲ, ಬಹಳ ಸಂತೋಷ ಅಂತ. ಅವಾಗ ಅವ ಹೇಳ್ದ, ಅವರೆಲ್ಲ ಹೋಗುವಾಗ ನನಗೂ ಹೋಗಬೇಕು ಹೋಗ್ಬೇಕು ಅಂತ ಅನಿಸ್ತಾ ಇತ್ತು, ನೀವು ನಿಂತ್ಕೊಂಡಿದ್ರಲ್ಲ ಜಮ್ಖಾನ, ಅದು ತಕೊಂಡು ಹೋಗ್ಬೇಕು ನಾನು ಬಂದು ಕೂತ್ಕೊಂಡಿದ್ದೆ. ಆದ್ರೆ ನೀವು ಯಾರು ಕೂತ್ಕೊಂಡಿದ್ದು ನಿಮ್ಮ ಜಮ್ಖಾನನೋ ನಿಮ್ಮ ಕುರ್ಚಿ ಅಂತ ಕೂತ್ಕೊಂಡದ್ದಲ್ಲ, ಇದೆಲ್ಲ ವಿಶ್ವನಾಥ ಭಟ್ರು ಸಿದ್ಧಪಡಿಸಿರ್ತಕ್ಕಂಥ ಆಸನದಲ್ಲಿ ನೀವೆಲ್ಲ ಕೂತ್ಕೊಂಡ್ರು ಇಷ್ಟು ಹೊತ್ತು.